ಭಾರತೀಯ ಸಿನಿ ಇತಿಹಾಸದಲ್ಲೇ ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್ ನಟನೆಯ ಪುಷ್ಪ 2 ಸಿನಿಮಾ ಹೊಸ ದಾಖಲೆಯನ್ನ ಬರೆದಿದೆ. ಅದೇನಪ್ಪಾ ಅಂದ್ರೆ, ಜಸ್ಟ್ 6 ದಿನಗಳಲ್ಲಿ ಪುಷ್ಪ 2 ಸಿನಿಮಾ ಬರೋಬ್ಬರಿ 1002 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. sukumar ನಿರ್ದೇಶನದ pushpa2 cinema ಅತಿ ಕಡಿಮೆ ಅವಧಿಯಲ್ಲಿ 1000 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡೋ ಮೂಲಕ ಅತಿ ಕಡಿಮೆ ಅವಧಿಯಲ್ಲಿ 1000 ಕೋಟಿ ರೂಪಾಯಿ ಕ್ಲಬ್ ಸೇರಿದ ಸಿನಿಮಾ ಅನ್ನೋ ರೆಕಾರ್ಡ್ ಅನ್ನ ಕ್ರಿಯೇಟ್ ಮಾಡಿದೆ. ವಿಶ್ವದಾದ್ಯಂತ ಭರ್ಜರಿ ಪ್ರದರ್ಶನ ಕಾಣ್ತಾ ಇರುವಂತಹ pushpa2 cinema ಇನ್ನೂ ನೂರಾರು ಕೋಟಿ ಕಲೆಕ್ಷನ್ ಮಾಡಲಿದೆ ಅನ್ನೋ ಲೆಕ್ಕಾಚಾರ ಬಾಕ್ಸ್ ಆಫೀಸ್ ಪಂಡಿತರದ್ದು. ಹಾಗಿದ್ರೆ ಈ ಹಿಂದೆ ಭಾರತೀಯ ಸಿನಿಮಾ ರಂಗದಲ್ಲಿ 1000 ಕೋಟಿ ಕ್ಲಬ್ ಸೇರಿದ ಸಿನಿಮಾಗಳು ಯಾವ್ದ್ಯಾವುದು ಅನ್ನೋದನ್ನು ನೋಡೋದಾದ್ರೆ, ಅಮೀರ್ ಖಾನ್ ಮತ್ತು ನಿತೇಶ್ ತಿವಾರಿ ಅವರ ಕಾಂಬಿನೇಷನ್ನಲ್ಲಿ 2016ರಲ್ಲಿ ತೆರೆಕಂಡ ಸ್ಪೋರ್ಟ್ಸ್ ಡ್ರಾಮಾ ದಂಗಲ್ ವಿಶ್ವದಾದ್ಯಂತ 2070.3 ಕೋಟಿ ರೂಪಾಯಿಯನ್ನ ಕಲೆಕ್ಷನ್ ಮಾಡಿ ಬಿಗ್ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಇನ್ನು ಎಸ್ ಎಸ್ ರಾಜಮೌಳಿ ಅವರ ನಿರ್ದೇಶನದ ಬಾಹುಬಲಿ ಸೀಕ್ವೆನ್ಸ್ ಅಂದರೆ ಬಾಹುಬಲಿ 2 ಸಿನಿಮಾ 2017ರಲ್ಲಿ ವಿಶ್ವದಾದ್ಯಂತ 1788.06 ಕೋಟಿ ರೂಪಾಯಿಯನ್ನ ಕಲೆಕ್ಟ್ ಮಾಡಿತ್ತು. ಇದು ಭಾರತೀಯ ಸಿನಿಮಾ ರಂಗದಲ್ಲಿ 1000 ಕೋಟಿ ಕ್ಲಬ್ ಸೇರಿದ ಎರಡನೇ ಸಿನಿಮಾ ಮತ್ತು ಪ್ರಾದೇಶಿಕ ಚಿತ್ರಗಳಲ್ಲಿ 1000 ಕೋಟಿ ಕ್ಲಬ್ ಸೇರಿದ ಮೊದಲ ಸಿನಿಮಾವಾಗಿತ್ತು. ಮಗದೊಮ್ಮೆ ಎಸ್ ಎಸ್ ರಾಜಮೌಳಿಯವರು ಸಿನಿಮಾ ರಂಗದಲ್ಲಿ ಹೊಸ ಭಾಷ್ಯವನ್ನ ಬರೆದಿದ್ದು RRR ಚಿತ್ರದ ಮೂಲಕ. ಎಸ್, RRR ಚಿತ್ರವೂ ಕೂಡ ವಿಶ್ವದಾದ್ಯಂತ 1230 ಕೋಟಿ ರೂಪಾಯಿಯನ್ನ ಕಲೆಕ್ಟ್ ಮಾಡಿತ್ತು. ಈ ಚಿತ್ರದಲ್ಲಿ ರಾಮ್ ಚರಣ್ ಮತ್ತು ಜೂನಿಯರ್ ಎನ್ಟಿಆರ್ ಅಭಿನಯಕ್ಕೆ ಅಭಿಮಾನಿಗಳು ಬಹುಪರಾಕ್ ಅಂದಿದ್ರು. ಇನ್ನು ಕನ್ನಡದ ಹೆಮ್ಮೆ KGF Chapter 2 cinema 2022ರಲ್ಲಿ ತೆರೆ ಕಾಣುತ್ತೆ. ರಾಕಿಂಗ್ ಸ್ಟಾರ್ ಯಶ್ ಮತ್ತು ಪ್ರಶಾಂತ್ ನೀಲ್ ಅವರ ಕಾಂಬಿನೇಷನ್ ಮೋಡಿ ಮಾಡಿ 1215 ಕೋಟಿಯನ್ನ ವಿಶ್ವದಾದ್ಯಂತ ಕಲೆಕ್ಟ್ ಮಾಡಿತ್ತು. ಇದು ಕನ್ನಡದ ಮೊದಲ ಸಿನಿಮಾ 1000 ಕೋಟಿ ಕ್ಲಬ್ ಸೇರಿದ ಸಿನಿಮಾ ಅನ್ನೋ ಇತಿಹಾಸವನ್ನ ಬರೆದಿತ್ತು. ಹಾಗೆಯೇ ಪ್ರಭಾಸ್ ಮತ್ತು ದೀಪಿಕಾ ಪಡುಕೋಣೆ ಅಭಿನಯದ ಕಲ್ಕಿ 2898 AD cinema 2024ರಲ್ಲಿ ವಿಶ್ವದಾದ್ಯಂತ ಬರೋಬ್ಬರಿ 1042.25 ಕೋಟಿ ರೂಪಾಯಿಯನ್ನ ಗಳಿಸಿತ್ತು. ಈ ಚಿತ್ರಕ್ಕೆ ನಾಗ್ ಅಶ್ವಿನ್ ಅವರ ಆಕ್ಷನ್ ಕಟ್ ಹೇಳಿದ್ರೆ, ಚಿತ್ರದಲ್ಲಿ ಅಮಿತಾಬ್ ಬಚ್ಚನ್, ಕಮಲ್ ಹಾಸನ್ ಸೇರಿದಂತೆ ಪ್ರಮುಖ ಕಲಾವಿದರ ದಂಡೆ ಇತ್ತು. ಬಾಲಿವುಡ್ ಬಾದ್ಶಾ ಶಾರುಖ್ ಖಾನ್ ಅಭಿನಯದ ಜವಾನ್ ಸಿನಿಮಾ 1160 ಕೋಟಿ ರೂಪಾಯಿಯನ್ನ ವಿಶ್ವದಾದ್ಯಂತ ಕಲೆಕ್ಟ್ ಮಾಡಿದ್ರೆ, ಪಠಾಣ್ ಸಿನಿಮಾ 1055 ಕೋಟಿ ಕ್ಲಬ್ ಸೇರಿತ್ತು. ಈಗ pushpa2 cinema 1000 ಕೋಟಿ ಕ್ಲಬ್ ಸೇರಿದೆ, ಅದು ಕೇವಲ 6 ದಿನಗಳಲ್ಲಿ ಮಾತ್ರ.